ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿಲ್ಲಿ ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ಜೋಳದ ರೊಟ್ಟಿಯನ್ನು ಸುಲಭವಾಗಿ ಮಾಡುವುದು ಹೇಗೆ ಅಂತ ಹೇಳ್ಕೊಡ್ತೇನೆ. ಅದಕ್ಕೆ ಕೆಲವು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇದೆ, ಅದನ್ನೆಲ್ಲ ಹೇಳ್ಕೊಡ್ತೇನೆ. ಎರಡು ರೀತಿಯಲ್ಲಿ ರೊಟ್ಟಿ ಲಟ್ಸೋದನ್ನು ಹೇಳ್ಕೊಟ್ಟಿದ್ದೀನಿ, ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ದಪ್ಪ ತಳದ ಕಡಾಯಿಗೆ ಉಪ್ಪನ್ನು ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಎರಡು ಲೋಟ ನೀರು ಹಾಕಿದರೆ ಅದಕ್ಕೆ ಎರಡು ಲೋಟನೇ ಜೋಳದ ಹಿಟ್ಟನ್ನು ಹಾಕ್ಕೋಬೇಕು. ಯಾವ ಪಾತ್ರೆಯಲ್ಲಿ ನೀರು ಹಾಕಿದವೋ ಅದೇ ಲೋಟದಲ್ಲಿ ಹಾಕಬೇಕು. ಜೋಳದ ರೊಟ್ಟಿಗೆ ಉಪ್ಪನ್ನು ಹಾಕಬಾರ್ದು, ಉಪ್ಪು ಹಾಕಿದರೆ ಸೈಡೆಲ್ಲ ಒಡೆಯುತ್ತೆ ಅಂತ ಹೇಳ್ತಾರೆ. ಹಾಗೇನಿಲ್ಲ, ಉಪ್ಪು ಹಾಕಿದರೆ ಸೈಡ್ ಒಡೆಯುತ್ತೆ ಅನ್ನೋ ಥರ ಎಲ್ಲ ಏನಿಲ್ಲ. ನಾನಿಲ್ಲಿ ಉಪ್ಪು ಹಾಕಿನೇ ಮಾಡ್ತಿದ್ದೀನಿ. ನೋಡಿದ್ರಲ್ಲ, ಈಗ ಹಿಟ್ಟು ಹಾಕಿ ಆದ ಮೇಲೆ ಒಂದು ನಿಮಿಷ ಅದನ್ನು ಹಾಗೆ ಕುದಿಯೋಕ್ಕೆ ಬಿಡಬೇಕು. ಕೈ ಆಡಿಸ್ಬಾರ್ದು, ಏನು ಮಾಡಬಾರ್ದು, ಸುಮ್ಮನೆ ಬಿಟ್ಬಿಡಬೇಕು ಅದನ್ನು. ಒಂದು ನಿಮಿಷ ಆದಮೇಲೆ ಒಂದು ಸೌಟ್ ತೊಗೊಂಡು ಈ ಥರ ನೋಡಿ ಇಲ್ಲಿ ಹಿಟ್ಟನ್ನು ಈ ಥರ ಸ್ಪ್ರೆಡ್ ಮಾಡಬೇಕು ಎಲ್ಲ ಕಡೆ. ಸ್ಪ್ರೆಡ್ ಮಾಡಿ ಆದಮೇಲೆ ಇನ್ನೂ ಒಂದು ನಿಮಿಷ ಹಾಗೆ ಬಿಡಬೇಕು ಅದನ್ನು. ನೀರೆಲ್ಲ ಮೇಲುಗಡೆ ಬಂದು ಒಂದು ಸ್ವಲ್ಪ ಹಿಟ್ಟು ಇಲ್ಲೇ ಬೆಂದ್ಕೊಳ್ಳುತ್ತೆ ಅದು. ಆ ಥರ ಚೆನ್ನಾಗಿ ಬೆಂದ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಅಂಟು ಬರುತ್ತೆ. ಏನಾದರೂ ಜೋಳದ ರೊಟ್ಟಿ ಮಾಡಬೇಕಿದ್ರೆ ಚೆನ್ನಾಗಿ ಅಂಟು ಬರಲಿ ಅಂತ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾರೆ, ಏನೂ ಅವಶ್ಯಕತೆ ಇಲ್ಲ. ನೋಡಿ, ಇನ್ನೊಂದು ನಿಮಿಷ ಆದಮೇಲೆ ಈ ರೀತಿ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಅದು ಒಂದು ಡೋ ಥರನೇ ಆಗುತ್ತೆ. ಸೌಟಲ್ಲೇ ಅಷ್ಟು ಮಾಡ್ಕೋಬೇಕು ಬಿಸಿ ಬಿಸಿ ಇರುವಾಗೇ, ಇಲ್ಲ ಅಂದರೆ ಒಂದೊಂದು ಉಳ್ಕೊಂಡು ಬಿಡುತ್ತೆ ಹಾಗೇ ಪೌಡ್ರು. ಅದಕ್ಕಾಗಿ ಆಮೇಲೆ ಪ್ಲ್ಯಾಟ್ಫಾರ್ಮನ್ನು ಒಂದು ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊಳ್ಳಿ. ಇದು ಗ್ರನೈಟ್ ಆದರೆ ಮಾತ್ರ ಆಗುತ್ತೆ, ನಾರ್ಮಲ್ ಈ ಪಾರ್ಟಿಕಲ್ಲೆಲ್ಲ ಇರುತ್ತಲ್ಲ ಅದ್ರ ಮೇಲಾದರೆ ಇದು ಈ ರೀತಿ ಕಟ್ಟೆ ಮೇಲೆ ಹಾಕಿ ನಾದಕ್ಕೆ ಆಗಲ್ಲ, ಒಂದು ಪಾತ್ರೆಯಲ್ಲಿ ಹಾಕಿ ನಾದ್ಕೋಬೇಕಾಗತ್ತೆ. ನೋಡಿ, ಕೈಯಲ್ಲಿ ಮುಟ್ಟೋಕ್ಕಾಗತ್ತೆ ಅನ್ನುವಷ್ಟು ಬಿಸಿ ಇದ್ದಾಗೇ ಇದನ್ನು ನಾದ್ಕೋಬೇಕು ಚೆನ್ನಾಗಿ, ಇಲ್ಲಾಂದರೆ ಒಂದೊಂದು ಕಡೆ ಜೋಳದ ಹಿಟ್ಟು ಗಂಟು ಗಂಟಾಗಿ ಉಳ್ಕೊಂಡು ಬಿಡುತ್ತೆ. ನೋಡಿ, ಈ ಥರ ಪಾತ್ರೆಯಲ್ಲಿರೋ ಹಿಟ್ಟನ್ನೆಲ್ಲ ತೆಗೆದು ನಾನು ಅಡುಗೆ ಕಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ಈ ರೀತಿ ನಾದ್ಕೋಬೇಕು ಅದನ್ನು. ಇದು ನೀವು ಒಬ್ಸರ್ವ್ ಮಾಡಿ ಯಾವ ಥರ ನಾದ್ತಿದ್ದೀನಿ ಅಂತ. ಚಪಾತಿ ಹಿಟ್ಟು ನಾದಿದಂಗೆ ನಾಡ್ ನಾದಿದರೆ ಇದು ಅಂಟು ಬರಲ್ಲ. ಈ ರೀತಿ ನೋಡಿ, ಸ್ವಲ್ಪ ಏನು ಹೇಳ್ತೀವಿ ನಾವು, ತಿಕ್ಕಬೇಕು ಅಂತೀವಲ್ಲ ಹಾಗೆ ಉಜ್ಜಬೇಕು. ಈ ಥರ ಕೈಯಲ್ಲಿ ಗಟ್ಟಿಯಾಗಿ ಆ ಥರ ತಿಕ್ಕಬೇಕು. ನೋಡಿ, ಚಪಾತಿ ಹಿಟ್ಟನ್ನು ನಾವು ಯೂಸ್ವಲ್ ಆಗಿ ಹೀಗೆ ಕಲಸಲ್ಲ ಅಲ್ವಾ, ಹಾಗೆ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ಈ ರೀತಿ ಮಾಡಿ ಡೋ ಮಾಡಿ ಇಟ್ಕೊಳ್ಬೇಕು. ನೀರು ಬೇಕು ಅನಿಸಿದರೆ ಹಾಕ್ಕೋಬೋದು. ಯೂಸ್ವಲ್ ಆಗಿ ಒಂದು ಲೋಟ ನೀರಿಗೆ ಒಂದು ಲೋಟ ಹಿಟ್ಟು ಹಾಕಿದರೆ ನೀರೇನು ಬೇಕಾಗಲ್ಲ. ನೋಡಿ, ಹಿಟ್ಟು ಕಲಸಿ ಆದ ತಕ್ಷಣಕ್ಕೆ ಅಲ್ಲೊಂದು ಸ್ವಲ್ಪ ನೀರು ಹಾಕಿ ಈ ಥರ ಕೈಯಲ್ಲಿ ಉಜ್ಕೊಂಡ್ಬಿಟ್ಟು ಒಂದು ಒಣ ಬಟ್ಟೆಲಿ ಒರೆಸ್ಕೋಬೇಕು. ಆಮೇಲೆ ಅದು ಒಣಗ್ಕೊಂಡು ಬಿಡುತ್ತೆ, ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈಗ ಜೋಳದ ಹಿಟ್ಟು ರೆಡಿಯಾಗಿದೆ. ಹೇಗೆ ಮಾಡೋದು ಅಂತ ಗೊತ್ತಾಯಿತು. ರೊಟ್ಟಿ ಮಾಡೋಕ್ಕೆ ನೋಡಿ, ಈಗ ಅಡುಗೆ ಕಟ್ಟೆ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು ಈ ಥರ ಸಿಲಿಕಾನ್ ಶೀಟ್ ಸಿಗುತ್ತೆ ನೋಡಿ, ಅಂಗಡಿಗಳಲ್ಲೆಲ್ಲ ಸಿಗುತ್ತೆ.
ಪಾತ್ರೆ ಅಂಗಡಿಯಲ್ಲೂ ಸಿಗುತ್ತೆ, ಮೋಸ್ಟ್ಲಿ ಸೂಪರ್ ಮಾರ್ಕೆಟ್ಗಳಲ್ಲೂ ಸಿಗ್ಬೋದು. ಇದನ್ನು ಆ ಸ್ವಲ್ಪ ಹಿಟ್ಟಿನ ಮೇಲೆ ಇಟ್ಕೋಬೇಕು. ಆವಾಗ ಅದು ಚೆನ್ನಾಗಿ ಸ್ಪಿನ್ ಆಗುತ್ತೆ. ಅದಕ್ಕೆ ಕೆಳಗಡೆ ಸ್ವಲ್ಪ ಹಿಟ್ಟು ಹಾಕೋದು. ಮೊದಲಿಗೆ ಒಂದು ಸ್ವಲ್ಪ ಚಿಕ್ಕ ಉಂಡೆಯನ್ನು ಮಾಡ್ಕೊಳ್ಳಿ. ಏನಕ್ಕೆ ಅಂದರೆ ತವ ಚೆನ್ನಾಗಿ ಕಾದಿರಲ್ಲ, ಅದಕ್ಕಾಗಿ ರೊಟ್ಟಿ ಕೆಡೋ ಚಾನ್ಸ್ ಇರುತ್ತೆ. ಅದಕ್ಕೇ ತವ ನೋಡಿ ನಾನು ಕ್ಯಾಸ್ಟ್ ಐರನ್ದೇ ತೊಗೊಂಡಿದ್ದೀನಿ, ನಾನ್ ಸ್ಟಿಕ್ಕೆಲ್ಲ ತೊಗೊಂಡಿಲ್ಲ, ಅಷ್ಟು ಒಳ್ಳೆಯದಲ್ಲ ಅಂತ. ನೋಡಿ, ಕೈಯಲ್ಲಿ ತಿರ್ ಒಂದು ಸಲ ಇದು ಮಾ ತಟ್ಕೊಂಡಿದ್ದು ನೋಡಿದ್ರಲ್ಲ, ಅಷ್ಟು ಕೈಯಲ್ಲಿ ತಟ್ಕೊಂಡು ಆಮೇಲೆ ಮಾಮೂಲಿ ಚಪಾತಿ ಲಟ್ಸ್ದಂಗೆ ಲಟ್ಸಿದ್ದೀನಿ ನಾನು. ಈಗ ಒಂದು ಫಸ್ಟಿಗೆ ಚಿಕ್ಕ ಉಂಡೆ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಈ ತವಾದಲ್ಲಿ ಹಿಡ್ಸೋ ಅಷ್ಟು ದೊಡ್ಡ ರೊಟ್ಟಿ ಮಾಡ್ಬೋದು ನೀವು. ನೋಡಿ, ಈ ಥರ ಕೈಯಲ್ಲಿ ಫಸ್ಟ್ ಒಂದು ಸ್ವಲ್ಪ ತಟ್ಕೋಬೇಕು. ಈ ಥರ ತಟ್ಕೊಳ್ಳೋಕೆ ಬರಲ್ಲ ಅಂದರೆ ಅದಕ್ಕೆ ಇನ್ನೂ ಒಂದು ಐಡಿಯಾವನ್ನು ಹೇಳ್ಕೊಡ್ತೀನಿ. ಗ್ಯಾಸ್ ಸ್ಟವ್ ಮೇಲೆ ರೊಟ್ಟಿ ಮಾಡಬೇಕಿದ್ರೆ ಫ್ಲೇಮನ್ನು ಮ್ಯಾನೇಜ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ರೊಟ್ಟಿಯನ್ನು ತವಾದ ಮೇಲೆ ಹಾಕಿದ್ಮೇಲೆ ಫ್ಲೇಮನ್ನು ದೊಡ್ಡದಾಗಿ ಇಟ್ಕೋಬೇಕು. ನೋಡಿ, ಚಿಕ್ಕದಾಗಿ ಗುಳ್ಳೆ ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ರೊಟ್ಟಿಯನ್ನು ತಿರುವು ಹಾಕಿ ನೋಡಿ ಹೇಗೆ ಉಬ್ಕೊಂಡಿದೆ ಅಂತ ತಾನೇ ಊದ್ಕೊಳ್ಳುತ್ತೆ. ಸ್ವಲ್ಪ ಬಟ್ಟೆಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಫುಲ್ ಉಬ್ ಉಬ್ಕೊಳ್ಳುತ್ತೆ. ರೊಟ್ಟಿಯನ್ನು ತಿರುವು ಹಾಕಿ ಅದು ಉಬ್ಬಿ ಆದಮೇಲೆ ಸಿಮ್ಮಲ್ಲಿ ಇಡಬೇಕು ಫ್ಲೇಮನ್ನು. ಸಿಮ್ಮಲ್ಲಿ ಇಟ್ಟು ಅದು ಆ ಸೈಡು ಬೇಯೋ ಅಷ್ಟರಲ್ಲಿ ಇನ್ನೊಂದು ರೊಟ್ಟಿಯನ್ನು ಲಟ್ಸ್ಕೋಬೋದು ನಾವು ಆರಾಮಾಗಿ. ನೋಡಿ, ಎಷ್ಟು ನಿಧಾನವಾಗಿ ಲಟ್ಸ್ತಿದ್ದೀನಿ ನಾನು. ರೊಟ್ಟಿಯನ್ನು ಲಟ್ಸುವಾಗ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಒಂದು ನಾಲ್ಕು ಸಲ ರೊಟ್ಟಿ ಮಾಡುವಷ್ಟರಲ್ಲಿ ಈ ರೀತಿ ಲಟ್ಸೋದು ಅಭ್ಯಾಸ ಆಗಿಬಿಡುತ್ತೆ. ನೋಡಿದ್ರಲ್ಲ, ಈಗ ರೊಟ್ಟಿ ಎರಡು ಕಡೆ ಬೆಂದಿದೆ. ಇನ್ನೊಂದು ರೊಟ್ಟಿಯನ್ನು ಹಾಕೋಣ. ಈಗ ಫ್ಲೇಮ್ ಅಬ್ಸರ್ವ್ ಮಾಡಿ, ಸಿಮ್ಮಲ್ಲೇ ಇದೆ. ಈಗ ನೋಡಿ, ರೊಟ್ಟಿ ಹಾಕಿ ಆದಮೇಲೆ ಫ್ಲೇಮನ್ನು ದೊಡ್ಡ ಮಾಡಿದ್ದೀನಿ ನಾನು. ಜೋಳದ ರೊಟ್ಟಿ ಮಾಡುವಾಗ ಫ್ಲೇಮ್ ಮ್ಯಾನೇಜ್ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಆ ರೊಟ್ಟಿ ಒಂದು ಸೈಡ್ ಬೇಯೋ ಅಷ್ಟರಲ್ಲಿ ಇನ್ನೊಂದು ಉಂಡೆಯನ್ನು ಮಾಡಿಕೊಂಡು ಇನ್ನೊಂದು ರೊಟ್ಟಿಯನ್ನು ಲಟ್ಸ್ಕೋಬೋದು ನಾವು. ಕರೆಕ್ಟಾಗಿ ಟೈಮ್ ಆಗುತ್ತೆ ಅಷ್ಟು ಮಾಡ್ಕೊಳ್ಳೋಕ್ಕೆ. ನೋಡಿ, ಈಗ ಈ ರೊಟ್ಟಿ ಸ್ವಲ್ಪ ಸ್ವಲ್ಪ ಗುಳ್ಳೆ ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಒಂದು ಸೈಡಿಗೆ ಸ್ವಲ್ಪ ಅಂಟ್ಕೊಂಡಿತ್ತು ಅಂತ ನಾನು ಬಿಡಿಸ್ಕೊಂಡೆ ಅಷ್ಟೇ. ಅದನ್ನ ತಿರು ಸೈಡ್ಸ್ನ ಚೇಂಜ್ ಮಾಡಬೇಕು, ರೊಟೇಟ್ ಮಾಡಬೇಕು. ಒಂದು ಹಾಕಿ ಒಂದು ಅರ್ಧ ನಿಮಿಷಕ್ಕೆಲ್ಲ ಅದನ್ನು ಈ ರೀತಿ ಟರ್ನ್ ಮಾಡೋಕ್ಕೆ ಬರುತ್ತೆ. ನೋಡಿ, ಗುಳ್ಳೆ ಬಂದಿದೆ. ಏನಾದರೂ ತಿರುವು ಹಾಕ್ಕೊಂಡೆ. ನೋಡಿ, ತಿರುವು ಹಾಕ್ಕೊಂಡು ಈಗ ಫ್ಲೇಮನ್ನು ಸಿಮ್ ಮಾಡಿದೆ, ಒಬ್ಸರ್ವ್ ಮಾಡಿ. ನೋಡಿ, ಇನ್ನೂ ತವಾ ಕರೆಕ್ಟಾಗಿ ಕಾದಿಲ್ಲ, ಅದಕ್ಕೆ ಫುಲ್ ರೊಟ್ಟಿ ಉಬ್ಕೊಂಡಿಲ್ಲ. ಆ್ಯಕ್ಚುಲಿ ರೊಟ್ಟಿ ಫುಲ್ ಉಬ್ಕೊಳ್ಳುತ್ತೆ. ಬಟ್ಟೆಯಲ್ಲಿ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರಂತೂ ಚೆನ್ನಾಗಿಯೇ ಉಬ್ಕೊಳ್ಳುತ್ತೆ. ಹಾಂ, ನಿಮಗೆ ಈ ರೀತಿ ಕೈಯಲ್ಲಿ ತಟ್ಟಕ್ಕೆ ಬರಲ್ಲ ಅಂದರೆ ಇನ್ನೊಂದು ಥರ ಹೇಳ್ಕೊಡ್ತೀನಿ ಅಂತ ಅಂದೆ. ಈ ರೊಟ್ಟಿ ಆದ ತಕ್ಷಣಕ್ಕೆ ಹೇಳ್ಕೊಡ್ತೀನಿ ಇನ್ನೊಂದು. ಈ ರೀತಿ ಸಿಲಿಕಾನ್ ಶೀಟ್ ಹಾಕ್ಕೊಳ್ಳೋದ್ರಿಂದ ಅಡ್ವಾಂಟೇಜ್ ಅಂದರೆ ಅಡುಗೆ ಕಟ್ಟೆ ತುಂಬ ಗಲೀಜಾಗಲ್ಲ, ಆಮೇಲೆ ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ ಆಗೋದೇ ಇಲ್ಲ. ತುಂಬ ಈಸಿಯಾಗಿ ಚಪಾತಿ ಅಷ್ಟೇ ಸುಲಭವಾಗಿ ಮಾಡ್ಬೋದು ನೀವು ಜೋಳದ ರೊಟ್ಟಿಯನ್ನು ಸಹ. ಆಮೇಲೆ ನೀವು ಇನ್ನೊಂದು ಗಮನಿಸಿದ್ದೀರ, ಸಾಮಾನ್ಯವಾಗಿ ಜೋಳದ ರೊಟ್ಟಿ ಮಾಡುವಾಗ ನೀರನ್ನು ಹಚ್ಚಿ ಮಾಡ್ತಾರೆ. ನಾನಿಲ್ಲಿ ನೀರನ್ನು ಹಚ್ಚಿಲ್ಲ, ಹಚ್ಚುವ ಅವಶ್ಯಕತೆಯೂ ಇರಲ್ಲ. ಯಾಕೆ ಅಂದರೆ ಎರಡೇ ಎರಡು ಸಲ ಜೋಳದ ಹಿಟ್ಟಿನ ಉಂಡೆಯನ್ನು ಡಸ್ಟ್ ಮಾಡ್ಕೊಳ್ಳೋದು.
ಸಿಲಿಕಾನ್ ಶೀಟ್ ಹಾಕ್ಕೊಳ್ಳೋದ್ರಿಂದ ಎರಡು ಸಲ ಡಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗಿ ಸ್ಪಿನ್ ಆಗುತ್ತೆ.
ನೋಡಿ ಈಗ ಇನ್ನೊಂದು ಥರ ಫಸ್ಟ್ ಒಂದು ಸಲ ಈಗ ಡಸ್ಟ್ ಮಾಡ್ಕೊಂಡಾಯಿತು ನೋಡಿ. ಇದು ಮಾಮೂಲಾಗಿ ಚಪಾತಿ ಲಟ್ಸೋ ಥರ ಲಟ್ಸಿದ್ದೀನಿ ನೋಡಿ, ಕೈಯಲ್ಲಿ ತಟ್ಟಕ್ಕೆ ಬರ್ದಿರೋರಿಗೆ ಇದು ಈ ರೀತಿ ಹೆಬ್ಬೆರಳು ಮತ್ತು ತೋರ್ಬೆರಳಿಂದ ಸೈಡನ್ನೆಲ್ಲ ಈ ರೀತಿ ಕಟ್ಕೊಂಡು ಬಿಡಬೇಕು, ಕೈಯಲ್ಲಿ ಪ್ರೆಸ್ ಮಾಡಿಬಿಡ್ಬೇಕು. ನೋಡಿ ರೊಟ್ಟಿ ಈಗ ತವ ಚೆನ್ನಾಗಿ ಕಾದಿದೆ, ಹೇಗೆ ಊದ್ಕೊಂಡಿದೆ ನೋಡಿ, ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ ಅಲ್ಲಿ. ನೋಡಿ ರೊಟ್ಟಿ ತಿರುವಾಕಿ ಸಿಮ್ಮಲ್ಲಿ ಹಾಕಿ ಆಯಿತು ಅಲ್ಲಿ. ಇಲ್ಲಿ ನೋಡಿ ಈ ರೀತಿ ಎರಡು ಬೆರಳಲ್ಲಿ ಸೈಡನ್ನು ಈ ರೀತಿ ಪ್ರೆಸ್ ಮಾಡ್ಕೊಬಿಡ್ಬೇಕು. ಆಮೇಲೆ ಇನ್ನು ಒಂದು ಸಲ ಡಸ್ಟ್ ಮಾಡಿಕೊಂಡ್ರೆ ಆಯಿತು, ಇನ್ನು ಡಸ್ಟ್ ಮಾಡ್ಕೊಳ್ಳೋ ನೆಸೆಸರಿ ಇಲ್ಲ ಇದನ್ನು. ಸೊ ಇದಕ್ಕೆ ಜಾಸ್ತಿ ಡಸ್ಟ್ ಆಗಲ್ಲ, ಆದ ಕಾರಣದಿಂದ ನಮ್ಗೆ ನೀರು ಹಚ್ಚಿ ಬೇಯಿಸುವ ಅವಶ್ಯಕತೆಯೂ ಇಲ್ಲವೇ ಇಲ್ಲ. ನೋಡ್ತಿದ್ದೀರ ತಾನೇ, ತುಂಬ ಸಿಂಪಲ್ಲಾಗಿ ಚಪಾತಿ ಲಟ್ಸ್ದಂಗೆ ಲಟ್ಸ್ತೀನಿ, ಎಲ್ಲೂ ಹರಿಯಲ್ಲ, ಅಂಟ್ಕೊಳ್ಳಲ್ಲ, ಏನೂ ಆಗಲ್ಲ. ನೋಡಿ ಈಗ ಅಲ್ಲಿ ಆ ರೊಟ್ಟಿ ಬೆಂದಿದೆ. ಸೊ ಈ ಲಟ್ಸಿರೋ ರೊಟ್ಟಿಯನ್ನು ಮತ್ತೆ ಹಾಕ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಇಷ್ಟು ಸುಲಭವಾಗಿ ಸಾಫ್ಟಾಗಿರುವಂಥ ಜೋಳದ ರೊಟ್ಟಿಯನ್ನು ಮಾಡಬಹುದು.
ಈಗ ಜೋಳದ ರೊಟ್ಟಿ, ಕಾಳು ಪಲ್ಯ, ಶೇಂಗಾ ಚಟ್ನಿ ಪುಡಿ, ಗಟ್ಟಿ ಮೊಸರು ರೆಡಿ ಇದೆ. ಈ ರೀತಿ ಸುಲಭವಾಗಿ ರೊಟ್ಟಿ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.